Welcome back to my channel Lakshmi Jamakhandi. ನಾವು ಡೈರೆಕ್ಟ್ ಉಜ್ಜಯಿನಿ ಕಾಲಭೈರವೇಶ್ವರನ ಮುಗಿಸ್ಕೊಂಡು ಓಂಕಾರೇಶ್ವರ ಟೆಂಪಲ್ನ ರೀಚ್ ಆದ್ವಿ. ಇದು ಎಂಟ್ರನ್ಸು, ನೀವು ನೋಡ್ತಾ ಇದ್ದೀರಲ್ವಾ. ಇಲ್ಲಿ ನಮಗೇನು ಬೇಕು ಎಲ್ಲನೂ ಮಾರ್ತಿದ್ದಾರೆ ಅಲ್ಲಿ. ಅಂದರೆ ವಿಭೂತಿ, ಲಿಂಗ, ರುದ್ರಾಕ್ಷಿ ಈ ಥರ ಎಲ್ಲ. ಇದಾದಮೇಲೆ ಒಂದು ನದಿ ಬರುತ್ತೆ, ನರ್ಮದಾ ಮತ್ತು ಕಾವೇರಿ ನದಿ. ಆ ನದಿನ ಕ್ರಾಸ್ ಮಾಡಿಕೊಂಡು ನಾವು ಓಂಕಾರೇಶ್ವರ ಟೆಂಪಲ್ಗೆ ಹೋಗಬೇಕು. ಹಾಗೆ ನೋಡ್ತಾ ಇರಿ. ಇಲ್ಲಿಂದ ನಾವು ಬೋಟ್ ಹಿಡ್ಕೊಂಡು ಹೋಗಬೇಕು. ಕೆಳಗಡೆ ಡೌನ್ ಹೋದರೆ ಸ್ಟೆಪ್ಸ್ ಇದೆ. ಸ್ಟೆಪ್ಸ್ ಇಳಿದ ಮೇಲೇ ಬೋಟ್ ಹಿಡ್ಕೊಂಡು ನರ್ಮದಾ ಮತ್ತು ಕಾವೇರಿ ನದಿನ ದಾಟ್ಕೊಂಡು ಆ ಕಡೆ ಓಂಕಾರೇಶ್ವರ ಟೆಂಪಲ್ಗೆ ಹೋಗಬೇಕು. ಆಗಲೇ ನಮಗೆ ಮಾದಪ್ಪ ಸಿಗೋದು. ಸೊ ಇಲ್ಲಿ ನಮ್ಮ ಮನೆಯವರು ಮತ್ತು ಶಂಕರಣ್ಣ ಇಬ್ಬರು ಡಿಸ್ಕಸ್ ಮಾಡ್ತಾಯಿದ್ದಾರೆ ಬೋಟವ್ರ ಜೊತೆ, ಎಷ್ಟು ಚಾರ್ಜು ಪರ್ ಹೆಡ್ ಅಂತ. ಅದೇನು ಏನು ಡಿಸ್ಕಸ್ ಮಾಡಿದಾರೋ ಗೊತ್ತಿಲ್ಲ ಎಷ್ಟು ಅಂತ. ಸೊ ಒಟ್ಟಿನಲ್ಲಿ ಡಿಸ್ಕಸ್ ಮಾಡಿ ಫೈನಲ್ ಮಾಡಿದ್ರು. ಎಲ್ಲರೂ ಸೇರಿ ನಾವು ಹೊರಡೋಕೆ ಶುರು ಮಾಡಿದ್ವಿ. ಸೊ ಇಲ್ಲಿ ನೋಡಿ, ನಾನು ಹೋಗ್ತಾ ಇದ್ದೀನಿ. ಇವ್ರು ಹಿಂದೆಯಿಂದ ನನಗೆ ಫೋಟೋ ಹೊಡಿತೀನಿ ನಿಂತ್ಕೊ ನಿಂತ್ಕೊ ಅಂತ ಹೇಳ್ತಾಯಿದ್ರು. ನಾನು ಹಾಗೆ ಹೋಗ್ತಾಯಿದ್ದೆ. ಸೊ ಈ ಥರ ಸ್ಟೆಪ್ಸ್ ಇಳ್ಕೊಂಡು ಇಳ್ಕೊಂಡು ಹೋದರೆ ಅಲ್ಲಿ ಕಾಣ್ತಾ ಇದೆ ನೋಡಿ, ನರ್ಮದಾ ಮತ್ತು ಕಾವೇರಿ ನದಿ. ಸೊ ಅಲ್ಲಿ ಹೋಗಬೇಕು. ಸೊ ವೇಟ್ ಮಾಡಿ ನೋಡ್ತಾ ಇರಿ, ಕೀಪ್ ವಾಚಿಂಗ್, ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ಅಂದರೆ ನಿಮ್ಗೆ ಕಂಪ್ಲೀಟ್ ವ್ಯೂ ಸಿಗುತ್ತೆ. ಸೊ ನೋಡಿ, ಇಲ್ಲಿ ಎಲ್ಲರೂ ಬಂದ್ವಿ. ಅಲ್ಲಿ ನೋಡಿ, ಅಲ್ಲಿ ಕಾಣಿಸ್ತಾ ಇದೆ ನೋಡಿ, ಅದೇ ಓಂಕಾರೇಶ್ವರ ಟೆಂಪಲ್ ಗೋಪುರ ಕಾಣಿಸ್ತಾ ಇದೆ ನೋಡಿ, ಅದೇ ಓಂಕಾರೇಶ್ವರ ಟೆಂಪಲ್. ಇಲ್ಲಿ ಕೆಳಗಡೆ ಎಲ್ಲ ಬ್ಲಾಕ್ ಕಾಣಿಸ್ತಾ ಇದೆ ನೋಡಿ. ಇದೆಲ್ಲ ಬ್ಲಾಕ್ನ ದಾಟ್ಕೊಂಡು ಹೋಗಬೇಕು. ಅಷ್ಟೊಂದು ರಶ್ ಇತ್ತು ಗೊತ್ತಾ, ಕ್ಯೂ ಹಚ್ಚಬೇಕಾಗಿತ್ತು. ನೋಡಿ, ಅಲ್ಲೆಲ್ಲ ಬ್ಲಾಕ್ಸ್ ಕಾಣಿಸ್ತಾ ಇದೆ ನೋಡಿ, ಅದೆಲ್ಲ ಹೀಗೆ ಜಿಗ್ ಜಾಗ್ ಫ್ಯಾಷನಲ್ಲಿ ಇರೋದು. ನಾವು ಈ ಕಡೆಯಿಂದ ಬೈ ವಾಕ್ನು ಹೋಗ್ಬೋದು, ಆಮೇಲೆ ಥ್ರೂ ಬೋಟ್ನು ಹೋಗ್ಬೋದು. ನಾವು ಯಾವತ್ತೂ ಒಂದು ಸತಿ ಬಂದಿದ್ದೀವಲ್ವ, ಸೊ ಬೋಟ್ಗೆ ಹೋಗೋಣ ಅಂತ ಹೇಳಿಬಿಟ್ಟು ಮಾತಾಡಿಕೊಂಡು ಬೋಟ್ಗೆ ಹೋಗೋದು ಫೈನಲ್ ಆಯಿತು. ಸೊ ಇಲ್ಲಿ ನೋಡಿ, ಎಷ್ಟೊಂದು ಬೋಟ್ಗಳು ನಿಂತಿದೆ. ಬೋಟ್ ಡ್ರೈವರ್ಸ್ಗಂತೂ ಹಬ್ಬನೇ ಹಬ್ಬ. ನೋಡಿ, ಇಲ್ಲೆಲ್ಲರೂ one by one one by one ಹತ್ತಾ ಇದ್ದಾರೆ. ಬೋಟ್ ಹತ್ಕೊಂಡು ಎಲ್ಲರೂ ಕೂಡ ನಾವು ನರ್ಮದಾ ಮತ್ತು ಕಾವೇರಿ ನದಿಯ ಸವಾರಿ ಮಾಡ್ತಾ ಸ್ವಲ್ಪ ಹೊತ್ತು ನರ್ಮದಾ ಮತ್ತು ಕಾವೇರಿಯ ತೀರದಲ್ಲಿ ಸ್ವಲ್ಪ ಬೋಟ್ ಸವಾರಿ ಮಾಡಿ ಎಂಜಾಯ್ ಮಾಡಿದ್ವಿ. ಸ್ವಲ್ಪ ಹೊತ್ತಾದ ಮೇಲೇ ನಾವು ಓಂಕಾರೇಶ್ವರ ದರ್ಶನಕ್ಕೆ ಹೋದ್ವಿ. ಅಲ್ಲಿ ತುಂಬ ರಶ್ ಇತ್ತು, ತುಂಬ ಕ್ಯೂ ಇತ್ತು. ಸ್ವಲ್ಪ ಹೊತ್ತು ವೇಟ್ ಮಾಡಿ ಶಾಪಿಂಗೆಲ್ಲ, ಅಂದರೆ ಶಾಪಿಂಗ್ ಅಂದರೆ ಶಾಪ್ಸ್ ಇರುತ್ತಲ್ಲ, ಅಲ್ಲಿ ಹೋಗಿ ಶಿವಲಿಂಗನ ನೋಡಿದ್ವಿ, ರುದ್ರಾಕ್ಷಿಗಳನ್ನ ನೋಡಿದ್ವಿ. ಎಲ್ಲನೂ ನೋಡಿ ಸ್ವಲ್ಪ ಹೊತ್ತು ಆದಮೇಲೆ ಮತ್ತೆ ದೇವ್ರ ದರ್ಶನ ಆಯಿತು. ಮುಗಿಸ್ಕೊಂಡು ಬಂದು ಅಲ್ಲೇ ಕೂತ್ಕೊಂಡು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ವಿ.
ಕೊನೆಗೂ 2025 ವರ್ಷದ ಸ್ಟಾರ್ಟಿಂಗಲ್ಲಿನೇ ಇಂಥ ದೊಡ್ಡ ದೊಡ್ಡ ಪುಣ್ಯಕ್ಷೇತ್ರಗಳ ದರ್ಶನ ನಂದಾಗುತ್ತೆ ಅಂತ ನನ್ನ ಕನಸು ಮನಸ್ಸಲ್ಲೂ ಅಂದ್ಕೊಂಡಿರಲಿಲ್ಲ, ಇಮ್ಯಾಜಿನ್ ಕೂಡ ನಾನು ಮಾಡಿರಲಿಲ್ಲ. ಬಟ್ ಅದು ನನ್ನ ಲೈಫಲ್ಲಿ 2025 ಸ್ಟಾರ್ಟಿಂಗಲ್ಲೇ ನಡೀತು. ನಾನು ಇಡೀ ಬ್ರಹ್ಮಾಂಡಕ್ಕೆ, ಯೂನಿವರ್ಸ್ಗೆ thank you so much ಅಂತ ಮನಸಾರೆ ಹೇಳ್ತೀನಿ. ನಮ್ಮ ರಾಯರಿಗೂ ಕೂಡ ನಾನು ಹೇಳ್ತೀನಿ. ಯಾಕಂದರೆ ಇದೆಲ್ಲವೂ ಆಗಿದ್ದು ಅವರಿಂದ, ಅವ್ರ ಪ್ರೇರಣೆಯಿಂದ, ಅವ್ರ ಸೂಚನೆಯಿಂದನೇ ಅಂತ ನಾನು ನಂಬೋದು ಅಲ್ವಾ. ಇಂಥ ಇಂಥ ಒಳ್ಳೆ ಮೂಮೆಂಟು ವರ್ಷದ ಸ್ಟಾರ್ಟಿಂಗಲ್ಲೇ ಸಿಕ್ತು ಅಂದರೆ ಎಷ್ಟು ಖುಷಿಯಾಗುತ್ತೆ ಅಲ್ವಾ ಮನಸ್ಸಿಗೆ. Thank you, thank you so much universe, thank you so much ರಾಯರೇ. ಇದು ಎಲ್ಲ ಅಂದರೆ ಸ್ಟಾರ್ಟಿಂಗ್ ಪ್ರಯಾಗ್ರಾಜ್ ಮುಗಿಸ್ಕೊಂಡು ಕಾಶಿ ಹೋಗಿ, ಅಯೋಧ್ಯ ಹೋಗಿ, ಆಮೇಲೆ ಉಜ್ಜಯಿನಿ ಮಹಾಕಾಲ್, ಉಜ್ಜಯಿನಿ ಕಾಲ್ ಭೈರವ ಮುಗಿಸ್ಕೊಂಡು ಡೈರೆಕ್ಟ್ ಓಂಕಾರೇಶ್ವರಕ್ಕೆ ಬಂದ್ವಿ. ಓಂಕಾರೇಶ್ವರದಲ್ಲಿ ಎಲ್ಲ ಇದು ಬೋಟ್ನ ಎಂಜಾಯ್ ಮಾಡಿ, ಓಂಕಾರೇಶ್ವರ ಅವ್ರನ್ನ <laughs> ದರ್ಶನ ಪಡ್ಕೊಂಡು, ಅವ್ರ ಆಶೀರ್ವಾದ ತಗೊಂಡು ನೋಡಿ ಹೇಗೆ ಎಂಜಾಯ್ ಮಾಡಿ. ಇಲ್ಲಾಂದರೂ ಒಂದು ಹಾಫ್ ಆ್ಯನ್ ಅವರ್ ಬೋಟಲ್ಲಿನೇ ಏನು ಫುಲ್ ರಿಲ್ಯಾಕ್ಸ್ ಆ್ಯಂಡ್ ಪೀಸ್ಫುಲ್ಲಾಗಿ ಎಂಜಾಯ್ ಮಾಡಿದ್ವಿ.
Hi hi. ಸೂರ್ಯ ನಿನ್ನ ತಾಯಿಯ ನೇಮು ಎಲ್ಲ. ಅಲ್ಲಿ ಕಾಣಿಸ್ತಾ ಇದೆ ನೋಡಿ, that is Vishnu temple.
ಅಲ್ಲಿ ಮೇಲಿದೆ ನೋಡಿ, ಅಲ್ಲಿ ಹತ್ತಿ ಹೋಗ್ಬೇಕು. ಅಲ್ಲಿದ್ದಾರೆ ಓಂಕಾರೇಶ್ವರ ಶಿವಪ್ಪ, ಅಲ್ಲಿದ್ದಾನಪ್ಪ ಗುರುವೇ.
ಇಲ್ಲಿ ನೋಡಿ ಜನ, ಜನನೇ ಜನ, ಸಿಕ್ಕಾಪಟ್ಟೆ ರಶ್. ಎಲ್ಲ ಮಹಾಕಾಲ್ಗೆ ಹೋಗಿ ಡೈರೆಕ್ಟ್ ಎಲ್ಲರೂ ಓಂಕಾರೇಶ್ವರ್ಗೆ ಬಂದಿದ್ದಾರೇನೋ ಅನಿಸುತ್ತೆ, ಅಷ್ಟೊಂದು ಜನ ನೋಡಿ ಕ್ಯೂವಲ್ಲಿ ನಿಂತಿದ್ದಾರೆ. ಅಲ್ಲೇ ಪಾಪಡಿ ಅದೆಲ್ಲ ತೊಗೊಂಡು ತಿನ್ನಕ್ಕೆ ತೊಗೊಳ್ತಾ ಇದ್ದಾರೆ. ಏನಕ್ಕಂದರೆ ಅಷ್ಟು ಲಾಂಗ್ ಕ್ಯೂ ಇದೆ. ಇಲ್ಲಿ ನೋಡಿ ಶಿವಲಿಂಗ ಇದೆ, ಆಮೇಲೆ ದೀಪ ಇದೆ, ಆಮೇಲೆ ಸೂರ್ಯ ಇದ್ದಾರೆ, ಆಮೇಲೆ ತುಂಬ ದೊಡ್ಡ ದೊಡ್ಡದು ಶಿವಲಿಂಗಗಳಿದೆ. ಅದೇ ನನಗೆ ವಿಚಿತ್ರ ಅನ್ನಿಸ್ತು, ಅದಕ್ಕೆ ನಾನು ಶೂಟ್ ಮಾಡಿಕೊಂಡೆ, ನಿಮಗೂ ತೋರಿಸೋಣ ಅಂತ. ಕೆಲವೊಂದಿಷ್ಟು ಜನ ನೀವು ಬಂದಿರ್ತೀರ, ಆಲ್ರೆಡಿ ನೋಡಿರ್ಬೋದು. ಬಟ್ ನನಗೆ ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ನಾನು ಅಷ್ಟು ದೊಡ್ಡ ಶಿವಲಿಂಗನ, ಅಂದರೆ ಅಷ್ಟು ಉದ್ದ ಅಷ್ಟು ದೊಡ್ಡದು ಶಿವಲಿಂಗ ನೋಡಿರೋದು. ನೋಡಿ ಚಿಕ್ಕ ಚಿಕ್ಕದು ಇದೆ, ಎಲ್ಲವೂ ಇದೆ, ರುದ್ರಾಕ್ಷಿ ಮಾಲೆಗಳಿದೆ. ಒಂಥರ ಈ ಶಾಪಲ್ಲಿ ನನಗೆ ವಿಚಿತ್ರ ಅನಿಸಿದ್ದು ಈ ಶಿವಲಿಂಗಗಳು ನೋಡಿ. ಅದಕ್ಕೆಲ್ಲ ಎಷ್ಟು ಗೊತ್ತಾ, 2000, 3000, 4000 ಎಲ್ಲ ಇತ್ತು. ಆಮೇಲೆ ನಾನು ತುಂಬ ಹೊತ್ತು ಶಾಪಲ್ಲಿ ನೋಡ್ತಾ ನಿಂತಿದ್ದೆ ಏನೇನಿರುತ್ತೆ ಅಂತ. ನನಗೆ ಅದು ಒಂಥರ ವಿಚಿತ್ರ ಅನ್ನಿಸ್ತು, ಆ ಥರ ನಾನು ಫಸ್ಟ್ ಟೈಮ್ ನೋಡಿರೋದು. ನೋಡಿ ಢಮರುಗ ಇದೆ. ಸೊ ಈ ಥರ ಎಲ್ಲ ಇತ್ತು, ಸ್ವೀಟ್ಸು ಗೀಟ್ಸು ಎಲ್ಲ ಇತ್ತು ಶಾಪಲ್ಲಿ. ಅಲ್ಲೇ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ. ಅದಾದಮೇಲೆ ನಾವು ಕ್ಯೂವಲ್ಲಿ ಸೇರ್ಕೊಳ್ಳೋಣವಾ ಏನು ಎತ್ತ ಅನ್ನೋದರಲ್ಲಿ ಹಾಗೆ ಮಾತಾಡ್ತಾ ಮಾತಾಡ್ತಾ ಸ್ವಲ್ಪ ಶಾಪಿಂಗ್ ಮಾಡ್ತಾ, ಅಂದರೆ ನನ್ನ ಜೊತೆ ಬಂದಿರೋರೆಲ್ಲ ಶಾಪಿಂಗ್ ಮಾಡ್ತಾಯಿದ್ರು, ನಾನು ಅವ್ರ ಜೊತೆಯಲ್ಲಿ ನೋಡ್ತಾ ಇದ್ದೆ. ಸೊ ನಾನು ಸ್ವಲ್ಪ ಮಾಡಿದೆ, ಬಟ್ ನಾನು ಇಲ್ಲಿ ಮಾಡಿರಲಿಲ್ಲ, ಮಹಾಕಾಲ್ ಟೆಂಪಲಲ್ಲಿಯೇ ಮಾಡಿರೋದು. ಮನೆಗೆ ಸ್ವೀಟ್ ಬಾಕ್ಸ್ ತೊಗೊಂಡೆ ಮತ್ತು ಮಹಾಕಾಲದ್ದು ಒಂದು ಸ್ಮಾಲ್ ಫೋಟೋ ತೊಗೊಂಡೆ ಅಷ್ಟೇ, ಇನ್ನೇನು ತೊಗೊಳ್ಳಿಲ್ಲ. ಆಮೇಲೆ ತುಂಬ ಹೊತ್ತು ಅಲ್ಲೇ ನಿಂತ್ಕೊಂಡ್ವಿ. ರಶ್ ಅಂತೂ ಕಮ್ಮಿ ಆಗ್ತಾ ಇರಲಿಲ್ಲ. ನೋಡಿ ಎಷ್ಟೊಂದಿದೆ, ಒಂದು 4-5 ಕಿಲೋಮೀಟ್ರ್ವರೆಗೂ ರಶ್ ಇದೆ. ಸೊ ಮೇಲ್ಗಡೆ ನೋಡಿ, ಇಲ್ಲಿ ಏನೋ ಎದುರುಗಡೆ ದೇವ್ರದ್ದು ಭಜನಾ ಥರ ಮಾಡ್ಕೊಂಡು ಬರ್ತಾಯಿದ್ರು, ಅದನ್ನು ಶೂಟ್ ಮಾಡಿದ್ದೀನಿ ನೋಡಿ.
ಹರ್ ಹರ್ ಮಹಾದೇವ್, ಹರ್ ಹರ್ ಮಹಾದೇವ್, ಹರ್ ಹರ್ ಮಹಾದೇವ್, ಹರ್ ಹರ್ ಮಹಾದೇವ್, ಹರ್ ಹರ್ ಮಹಾದೇವ್.
ನೀವು ಇಲ್ಲಿ.
Good morning, everybody.
ನೋಡು.
Finally we finished our tour. Say hi, hi.
Hi.
Coffee tea, coffee tea.
ಇಲ್ಲಿ ಸಖತ್ತು ಊರು ಸಮೀಪ ಬರ್ತಾ ತುಂಬ ತಮಾಷೆ ಮಾಡ್ತಾಯಿದ್ರು. ನನ್ನ ಗಂಡ ಮತ್ತು ನಮ್ಮ ಅಣ್ಣ ಇಬ್ಬರು ಸೇರಿಬಿಟ್ಟು ಏನೇನೇನೇನೋ ಗಾಸಿಪ್ ಮಾಡ್ತಾ ತಮಾಷೆ ಮಾಡ್ತಾಯಿದ್ರು. ಊರು ಸಮೀಪಿಸ್ತಾ ಅವ್ರಿಗೆ ಫುಲ್ ಖುಷಿ ಆಯಿತು. ಯಾವಾಗ ನಮ್ಮ ಮನೆಯಲ್ಲಿ ಚಪಾತಿ, ಜುಣುಕ, ಉಪ್ಪಿಟ್ಟು ತಿಂತೀವೋ ಅನ್ನೋ ಥರ ಆಗಿತ್ತು. UPನಲ್ಲೆಲ್ಲ ಬರೀ ದಾಲು ಪೂರಿ ತಿಂದು ಬಾಯೆಲ್ಲ ಸಪ್ಪೆ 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 ಥರ ಆಗೋಗ್ಬಿಟ್ಟಿತ್ತು ಅವರಿಬ್ಬರಿಗೆ. ಸೊ ಅದಕ್ಕೋಸ್ಕರ ಅವ್ರು ವೇಟ್ ಮಾಡ್ತಾಯಿದ್ರು. ಇಲ್ಲಿ ನೋಡಿ, ಫನ್ ಏನೇನೋ ಮಾತಾಡ್ತಿದ್ದಾರೆ, ಕೇಳಿಸ್ಕೊಳ್ಳಿ.
ಏನು ಹೇಳಕ್ಕ?
Coffee tea, coffee tea.
Comedy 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 comedy.
ಮತ್ತೆ?
ಅಲ್ಲೇ ಪಕ್ಷ ಹೆಂಗ?
ಸಿಂಗಾಲೆ ಬಗ್ರಿ.
ಜೋರಂಗ ಹೇಳ್ಬೇಕು.
ಏ, ದನಿ ಏಟು ಏಟು ಬರ್ತದೆ ಅಷ್ಟೇ.
ಇಲ್ಲಿ ಕೇಳಿಸ್ಬೇಕಲ್ಲ ನಮ್ಮ.
ಸಿಂಗಾಲೆ ಬಾಕ್ಸ್, ಸಿಂಗಾಲೆ ಬಗ್ರಿ. ಕಾಮಿಡಿ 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 comedy. ಯಾರಿಗೆ ಅಲ್ಲಿ ಇಡ್ಲಿ ವಡ, ಇಡ್ಲಿ ವಡೆ, ಇಡ್ಲಿ ವಡೆ, ಇಡ್ಲಿ ವಡೆ.
ಮಲ್ಲೂನ್ ಮಾತಾಡ್ಸು.
ಏನು ಮಲ್ಲೋಣ, ಏನ್ ಮಾಡತ್ತೀಯ?
ರಾಜು ತಾಳಿಕೋಟಿ.
ಕುಡುಕ ಟೈಮ್ದಾಗ ನಾವು ಅವ್ರ ದೋಸ್ತ್.
ಹೌದೇನ್ರಿ? ಚಡ್ಡಿ ದೋಸ್ತೇನ್ರಿ?
ಚಂಜಿ ಕಟ್ಟರಿ.
ಚಂಜಿ ಕಟ್ಟ ಏನ್ರಿ?
ಚಂಜಿ ದೋಸ್ತರು ಅದು, ಚಂಜಿ ದೋಸ್ತ.
ಚಂಜಿ ದೋಸ್ತರು ಅವ್ರು.
ಹಲೋ.
ಹಾ ರೀ.
ನಾವು ಇಲ್ಲೇ ನೌಕರಿ ಮಾಡ್ಕೊಂತೀವಿ, ಇಲ್ಲೇ ಉಳಿದೆವು.
ಕಲಾದಿಗೆ.
ಕಲಾದ್ಗೆ.
ಏ, ನೀ ನಮ್ಮ ಬಬಲೇಶ್ವರ.
ಏ ಮಮ್ಮಿ, ನಿಮ್ಮ ಮಮ್ಮಿ ಎಲ್ಲಿ ಹೋಗಿದ್ಲವ? ಆ ತಂಗಿ, ಮಮ್ಮಿ ಎಲ್ಲಿ ಹೋಗಿದ್ಲು? ಮಮ್ಮಿ ಅಪ್ಪ ಎಲ್ಲಿ ಹೋಗಿದ್ಲು? ಯಾರು ಇದಕ್ಕೆ ಹೋಗ್ಯಾರ? ಮಮ್ಮಿ ಅಪ್ಪ ಎಲ್ಲಿ ಹೋಗಿದ್ರ? ಏ ಅನ್ವಿಕಾ, ಅಶ್ವಿಕಾ, ಎಲ್ಲಿ ಹೋಗಿದ್ರಿ ಹೇಳ್ಬೇಕು.
ಬುಕ್ ಅದು ತಂದಿರಿಲ್ಲ?
ಕುಂಭಮೇಳಕ್ಕೆ ಹೋಗಿದ್ರ ಮಮ್ಮಿ, ಮಹಾ ಕುಂಭಮೇಳ.
ಚೀಲ ಹಾಕಿದ್ಲು.
ಹಸು ಶಾಲಿಗೆ ಹೋಗಿದ್ರಿ? ಕೊಟ್ರಲ್ಲ ತತ್ತಿ ದಿನ ಒಂದ ತತ್ತಿ ಕೊಟ್ರಲ್ಲ, ತಿಂದ್ರಲ್ಲ? ಅಮ್ಮ ಹೇಳ, ಅಮ್ಮ ಕೇಳ್ತಾನ. ತಿಂದಿ ದಿನ ಒಂದ್ ಕೊಟ್ರಲ್ಲ. ಮತ್ತೇನು ಮಾಡಿದ್ರಿ ಸರ್? ಇದ್ರನ ಸರ್ ಏನಂದ್ರ? ಏನೊಂದಿಲ್ಲ. ಅಭ್ಯಾಸ ಮಾಡಿದೇವಿಲ್ಲ ನೀ? ಬರೀ ಫೋನ್ ಹೊಡ್ಕೊಂಡ್ ಮುಡಿರ್ತೈತೆ.
ರೊಕ್ಕ ತಗೋ.
ಹಾಂ, ನೀ ಅಭ್ಯಾಸ ಮಾಡೋದತ್ಲ.
ಗಪ್ ಗಪ್.